ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಟೈಮ್ ಇದ್ರೆ 7:30 ಆಗೈತೆ ನೋಡ್ರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇವತ್ತು ಲೇಟ್ ಮಾಡಿ ಎದ್ದಿದ್ದೀನಿ ರೀ, ಹೀಗಾಗಿ ಫುಲ್ ಗಡಿಬಿಡಿ ಆಗಿಬಿಟ್ಟಿತ್ತು. ಅಂದ್ರೆ 6:30ಗೆ ಎದ್ದಿದ್ದು. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮತ್ತು ಇವತ್ತು ಯೋಗಾನೂ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಲೇಟಾಗಿ ಎದ್ಬಿಟ್ರೆ ಯಾವ ಕೆಲಸನೂ ಸರಿ ಆಗಂಗಿಲ್ಲ ರೀ. ಫುಲ್ ಗಡಿಬಿಡಿನೂ ಆಗುತ್ತೆ, ಟೆನ್ಷನ್ನೂ ಆಗುತ್ತೆ. ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ರೆ ಆರಾಮಾಗಿ ಎದ್ದು ಮುಖ ತಕ್ಕೊಂಡು ಯೋಗ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೋದು. ಇವತ್ತು ಅಲಾರಾಮ್ನ ಹೊಡೆದಿಲ್ಲ ರೀ. ಮನು ಇದ್ದರೆ ಸಂಡೇಕೊಮ್ಮೆ ಅಲಾರಾಮ್ ಬಂದ್ ಮಾಡಿ ಇಟ್ಟಾನು. ಹೀಗಾಗಿ ನನಗೂ ಎಚ್ಚರ ಆಗಿತ್ತಿಲ್ಲ. ಹೀಗಾಗಿ ಸ್ವಲ್ಪ ಲೇಟ್ ಮಾಡಿ ಎದ್ದೆ. ಅಂದ್ರೆ 6:30ಗೆ ಎದ್ದಿದ್ದು. ಎದ್ದು ಈಗ ಎಲ್ಲ ಮುಖ ತಗೊಂಡ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡಿರಿ. ನಿನ್ನೆ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆಲ್ಲ, ಅದನ್ನೂ ಉಬ್ಬಿತ್ತಿಲ್ಲ ರೀ. ಥಂಡ್ಯಾಗದು ಹಿಟ್ಟು ಉಬ್ಬುದೇ ಇಲ್ಲ, ಅಂದ್ರೆ ಹುದುಗ್ ಬರಂಗಿಲ್ಲ ರೀ. ಹಿಂಗಾಗಿ ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕಿ ಇಡ್ಲಿ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಾಂಬಾರದು ಮಾಡಬೇಕಿತ್ತು, ಬಟ್ ಲೇಟ್ ಆಗುತ್ತೆ. ಈ ಬರೀ ಚಟ್ನಿ ಅಷ್ಟೇ ಮಾಡಿಬಿಟ್ಟು ಇಡ್ಲಿ ಹಾಕಿ ಕೊಟ್ಬಿಡ್ಬೇಕ್ರಿ. ಒಂದು ಅಥವಾ ಎರಡು ಇಡ್ಲಿ ತಿಂದು ಹೋಗ್ತಾನೆ. ಹಂಗೆ ಹೋಗ್ಬಿಟ್ರೆ ಅಲ್ಲಿ ಸ್ವಲ್ಪ ಲೇಟ್ ಮಾಡಿ ನಾಷ್ಟ ಕೊಡ್ತಾರೆ, ಅದನ್ನ ಅಷ್ಟೊತ್ತನಕ ಚಕ್ರ ಬರ್ತೈತೆ ಮಮ್ಮಿ ಅಂತಾನು. ಹಿಂಗಾಗಿ ಸ್ವಲ್ಪ ನಾಷ್ಟಕ್ಕೆ ರೆಡಿ ಮಾಡಿಕೊಟ್ರೆ ಆಯಿತು, ಒಂದೆರಡು ಇಡ್ಲಿ ಮತ್ತು ಚಟ್ನಿ ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇವತ್ತು ಈ ರೀತಿ ಪಟ್ಟಿ ಬರುತ್ತಲ್ರಿ, ಕೊಬ್ಬರಿ ಪಟ್ಟಿ, ಅದ್ರೊಳಗೆ ಇಡ್ಲಿ ಮಾಡಾಕತ್ತಿದ್ದು. ಭಾಳ ದಿವಸ ಆಯಿತು ಮಾಡ್ಬೇಕಂತ ಒಂದು ಪಟ್ಟಿನ ಎಲ್ಲ ಗೋಡೆ ಮಾಡಿ ಇಟ್ಟಿದ್ದು. ಇವತ್ತು ಮಾಡ್ಬೇಕಂತ ನೆನಪಾಯ್ತಾ ಸಡನ್ನಾಗಿ. ಅದಕ್ಕಾಗಿ ಅದನ್ನೆಲ್ಲ ತೊಳೆದ್ಬಿಟ್ಟು ಅದು ಇಡ್ಲಿ ಹಿಟ್ಟು ಏನಂತಂದ್ರೆ ಅದಕ್ಕೆ ಉಪ್ಪು ಸ್ವಲ್ಪ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡಿ ಬೆನ್ಸಾಕೆ ಇಟ್ಟಿದ್ದೀನಿ ನೋಡಿರಿ. ಒಂದು 15-20 ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ. ಅಂದ್ರೆ ನಾವು ಇಡ್ಲಿ ಪಾತ್ರೆ ಒಳಗೆ ಮಾಡ್ಕೋ ಇಡ್ಲಿಕ್ಕಿಂತ ಇದ್ರೊಳಗೆ ಸ್ವಲ್ಪ ಜಾಸ್ತಿ ಹೊತ್ತು ಬೆನ್ಸ್ಕೋಬೇಕಾಗುತ್ತೆ. ಯಾಕಂದ್ರೆ ಮತ್ತು ಇಡ್ಲಿನೂ ದಪ್ಪ ಇರ್ತಾವಲ್ಲ ರೀ, ಅದು ಇಡ್ಲಿ ಪ್ಲೇಟ್ ಒಳಗಾದ್ರೆ ಸ್ವಲ್ಪ ತೆಳ್ಳಗಿರ್ತಾವೆ ಇಡ್ಲಿ, ಜಲ್ದಿ ಬೆಂದು ಬಿಡ್ತಾವೆ. ಹಿಂಗಾಗಿ ಅದ್ರೊಳಗೆ ಬೊಗೋಣಿ ಒಳಗೆ ಒಂದು ಪ್ಲೇಟ್ ಇಟ್ಟು ಇಡ್ಲಿ ಪಟ್ಟಿ ಒಳಗೆ ಇಡ್ಲಿ ಹಿಟ್ಟು ಹಾಕಿ ಬೆನ್ಸಾಕಿ ಇಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಇಡ್ಲಿನೂ ಸಾರಿ ಚಟ್ನಿನೂ ರೆಡಿ ಮಾಡಿಕೊಂಡೆ. ಇಡ್ಲಿ ಏನು ಬೆನ್ಸಾಕೆ ಇಟ್ಟಿದ್ದೆ ರೀ, ಇಡ್ಲಿನೂ ಬೆಂದಾವ ನೋಡಿರಿ. ಫಸ್ಟಿಗೆ 10 ನಿಮಿಷ ಆದಮೇಲೆ ಚೆಕ್ ಮಾಡಿದೆ, ಬೆಂದಿತ್ತಿಲ್ಲ. ಮತ್ತೊಂದು 5 ನಿಮಿಷ ಬೆನ್ಸ್ಕೊಂಡೆ. ಅವಾಗ ಈ ರೀತಿ ಬೆಂದು ರೆಡಿ ಆಗ್ಯಾವ ನೋಡಿರಿ. ಒಂದು ಇಬ್ಬರೇ ಇದ್ಬಿಟ್ರೆ ನಾವು ಇಡ್ಲಿ ಪಾತ್ರೆ ಯೂಸ್ ಮಾಡೋಕ್ಕಿಂತ ಒಂದು 4 ಇಡ್ಲಿ ಮಾಡಿಬಿಟ್ರೆ ಹೊಟ್ಟೆ ತುಂಬಿಡ್ತೈತ್ರಿ. ಅಂದ್ರೆ ನಾರ್ಮಲ್ ಇಡ್ಲಿಕ್ಕಿಂತ ಇವು ದಪ್ಪನೂ ಇರ್ತಾವೆ ಮತ್ತು ದೊಡ್ಡನೂ ಇರ್ತಾವಲ್ರಿ. 2 ಇಡ್ಲಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗ್ತೈತಿ. ಮತ್ತು ಇಬ್ಬರೇ ಇದ್ಬಿಟ್ರೆ ಜಾಸ್ತಿ ಬಾಂಡೆನೂ ಆಗಂಗಿಲ್ಲ. ಒಂದೆರಡು ಪಟ್ಟಿ ಒಳಗೆ ಇಡ್ಲಿ ಮಾಡ್ಕೊಂಬಿಟ್ರೆ ಅಂದ್ರೆ ನಾ ತೆಂಗಿನಕಾಯಿ ಹೊಡೆದಾಗ ಅದನ್ನೆಲ್ಲ ಈ ರೀತಿ ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಮತ್ತು ಇಡ್ಲಿ ಪಾತ್ರೆ ತೊಳೆಯೋ ಟೆನ್ಷನ್ನು ಇರಂಗಿಲ್ಲ ರೀ. ಇಬ್ಬರೇ ಇದ್ದಾಗ ಒಂದು ನಾಲ್ಕು ಇಡ್ಲಿ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬಿಡ್ತೈತಿ. ಈಗ ತನು ಇದ್ರೆ ಮನುಗ ಇಡ್ಲಿ ತಿನ್ಸಾತಾವ ನೋಡ್ರಿ. ಅಂದ್ರೆ ಮನು ಯಾವಾಗಲೂ ಸ್ವಲ್ಪ ಸಾವಕಾಶ, ಪಟ್ಟಂತ ರೆಡಿ ಆಗೋದೇ ಇಲ್ಲ ರೀ. ಟೈಮ್ ಆದಾಗ ಹಂಗೆ ಹೋಗ್ಕಂತ ತನು ಇಡ್ಲಿ ತಿನ್ಸಾತಾವ ನೋಡ್ರಿ. ನಾನೇ ತಿನ್ನಿಸ್ತೀನಿ ಅಂದೆ, ಇಲ್ಲ ಮಮ್ಮಿ ನಾ ತಿನ್ನಿಸ್ತೀನಂತ ತಿನ್ಸಾಕತ್ತಾಳು. ಮನು ಇದ್ರೆ ಬೂಟ್ ಹಾಕೊಳಕತ್ತ ನೋಡ್ರಿ. ಯಾವಾಗಲೂ ಪಟ್ಟಂತ ರೆಡಿ ಆಗಿಬಿಟ್ಟು ನಾಷ್ಟ ಮಾಡೋದೇ ಇಲ್ಲ ರೀ. ಸಣ್ಣ ಹಿಡ್ಕೊಂಡು ಸ್ವಲ್ಪ ಲೇಟನ, ಅಂದ್ರೆ ಸಾವಕಾಶ ಮಾಡೋ ಮನುಷ್ಯ. ಯಾವುದೇ ಅರ್ಬಿ ಹಾಕೊಳಕನ 15-20 ನಿಮಿಷ ತೊಗೊಂತಾನೆ. ಹಿಂಗಾಗಿ ನಾಷ್ಟ ಮಾಡೋಕೆ ಒಲ್ ಅಂದ್ಬಿಡ್ತಾನು. ಅದಕ್ಕಾಗಿ ಒಂದೇ ರೆಡಿ ಇಡ್ಲಿ ತಿನ್ನಿಸ್ಬಿಟ್ಟು ಅವನಿಗೆ NCC ಕ್ಲಾಸಿಗೆ ಕಳಿಸ್ದೀವಿ ರೀ. ಬ್ಯಾಗ್ನು ಒಬ್ರು ಕೊಡಬೇಕು, ಫೋನು ಒಬ್ರು ಕೊಡಬೇಕು, ಎಲ್ಲ ತೊಗೊಂಡ್ಬಿಟ್ಟು ರೆಡಿ ಆಗೋದೇ ಇಲ್ಲ. ಈಗ ಅವನು ಮನು ಇದ್ದರೆ NCC ಕ್ಲಾಸಿಗೆ ಹೋದಾರಿ. ಈಗ ರೀ ಟೈಮ 8 ಗಂಟೆ ಆಗೈತಿ. ಮನು NCC ಕ್ಲಾಸಿಗೆ ಹೋದ್ಮೇಲೆ ಕಾಯಿಪಲ್ಲೆ ತಂದ್ರೆ ಆಯ್ತಂತ ನಾನು ಮತ್ತು ನಮ್ಮ ಮನೆಯವರು ಕಾಯಿಪಲ್ಯಕ್ಕೆ ಹೊಂಟಿದ್ವಿ ನೋಡ್ರಿ. ಹೋಗಿ ಪಟ್ಟಂತ ಕಾಯಿಪಲ್ಲೆ ತಂದ್ಬಿಟ್ಟು ನಾಷ್ಟ ಮಾಡ್ರಾಯ್ತು. ಈಗ ಟೈಮ್ 9:30 ಯಾಕೆ ಬಂದೈತ್ರಿ. ಹೋಗಿ ಕಾಯಿಪಲ್ಲೆ ತಂದ್ವಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕ್ರಿ. ವಡ ಮಾಡಬೇಕು ಮತ್ತು ಸಾಂಬಾರು ಮಾಡಬೇಕು ಮತ್ತು ಇಡ್ಲಿ ಅಂತೂ ಅದಾವ. ಇನ್ನು ವಡ ಮತ್ತು ಸಾಂಬಾರು ಮಾಡ್ಬೇಕ್ರಿ. ಚಟ್ನಿ ರೆಡಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ಕಾಯಿಪಲ್ಲೆ ತಂದು ಇಟ್ಬಿಟ್ಟು ಇನ್ನು ಪಟ್ ಪಟ್ ಅಂತ ನಮ್ಮ ಮನೆಯವ್ರಿಗೆ ಲೇಟ್ ಆಗಿತ್ತು ಕೆಲ್ಸಕ್ಕೆ ಹೋಗಾಕ. ಚಟ್ನಿ ಅಂತೂ ರೆಡಿ ಮಾಡಿ ಇಟ್ಟಿದ್ದೆ ರೀ. ವಡ ಮಾಡಿಬಿಟ್ಟು ಇಡ್ಲಿ ಇದ್ದು ಚಟ್ನಿ, ವಡ, ಇಡ್ಲಿ ಅವರಿಗೆ ಹಾಕಿಕೊಟ್ಟೆ. ಅವರು ನಾಷ್ಟ ಮಾಡಿ ಹೋದರು. ನಾನು ಒಂದು ಇಡ್ಲಿ ತಿಂದಿದ್ದೀನಿ ರೀ. ಮತ್ತು ಮನು ಬಂದಮೇಲೆ ಎಲ್ಲರಿಗೆ ಆಗುತ್ತೆ. ಅವಾಗ ಸಾಂಬಾರು ಮತ್ತು ವಡ ಮಾಡ್ರೆ ಆಯಿತು. ಹಿಟ್ಟನ್ನ ಎತ್ತಿ ಇಟ್ಟಿದ್ದೀನಿ. ಆಮೇಲೆ ಮನು ಬಂದಮೇಲೆ ಮಾಡಿ ಕೊಟ್ರಾಯ್ತು. ಅವನಿಗೆ ಆಗುತ್ತೆ ಮತ್ತು ನಮಗೂ ಆಗುತ್ತೆ. ತನು ನಾನು ಮತ್ತು ಚಟ್ನಿ, ಇಡ್ಲಿ, ವಡ ಅಷ್ಟೇ ತಿಂದೀವಿ ರೀ. ಮಧ್ಯಾಹ್ನ ಮೇಲೆ ಸಾಂಬಾರು ಮಾಡಬೇಕು. ಆ್ಯಕ್ಚುಲಿ ಬೆಳಗ್ಗೆನೇ ಮಾಡ್ಬೇಕಂತ ಅಂದ್ಕೊಂಡೆ, ಮಾಡೋದೇ ಆಗಲಿಲ್ಲ ನೋಡಿರಿ. ಅಂದ್ರೆ ಗಡಿಬಿಡಿ ಒಳಗೆ ಮತ್ತು ಲೇಟ್ ಮಾಡಿ ಬೇರೆ ಎದ್ದಿದ್ದಿಲ್ಲ. ಇವತ್ತು ಯಾವ ಕೆಲಸನೂ ಸರಿಯಾಗಿ ಆಗಲೇ ಇಲ್ಲ. ಫುಲ್ ಟೆನ್ಷನ್ದೊಳಗೆ ಕೆಲಸ ಮುಗೀತು. ಅಂದರೆ ನಾಷ್ಟ ಮಾಡಿ ಮತ್ತು ಹೋಗಿ ಕಾಯಿಪಲ್ಲೆ ತರೋದು ಆಯಿತು. ನನ್ನ ಮಗಳು ಇದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡು ಬರುವ ಚೀಲ ಒಳಗಿಂದ ಅಂದ್ಕೂಡಿ ಎಲ್ಲ ಈ ರೀತಿ ಸುರುಬಿಟ್ಟು ಇಟ್ಟಾರೆ. ಈಗ ನಾನು ನಾಷ್ಟ ಮಾಡಿದ್ನೆಲ್ಲ ಕಾಯಿಪಲ್ಲೆ ತೆಗೆದು ಸೋಸಿ ಇಡ್ಬೇಕಂದ್ರೆ 1.5-2 ತಾಸು ಬೇಕಾ ನೋಡ್ರಿ. ಅಂದ್ರೆ ಪಟ್ ಪಟ್ ಮಾಡೋ ಕೆಲಸ ಅಲ್ಲಿದು. ನಿಧಾನವಾಗಿ ಸಾವಕಾಶ ಎಲ್ಲ ನೀಟಾಗಿ ಸಪ್ರೇಟ್ ಮಾಡಿ ಮತ್ತೆಲ್ಲ ಮೆಂತಿ ಪಲ್ಯ, ಕೊತ್ತಂಬರಿ ಎಲ್ಲ ಸೋಸ್ಬಿಟ್ಟು ಎತ್ತಿಡ್ಬೇಕ್ರಿ. ಅದಕ್ಕಾಗಿ ಈಗ ಎಲ್ಲ ಸಪ್ರೇಟ್ ಮಾಡಾಕತ್ತೀನಿ ನೋಡ್ರಿ. ಇವತ್ತು ಇದು ತಂದಿನಿ, ಏನಂತಾರಪ್ಪ ಅಂತಂದ್ರೆ ಅದು ಶಾವಿ ಪಲ್ಯ ಅಂತೀವಿ ನಾವು. ನಾಳೆ ಮಾಡ್ತೀನಿ ರೀ ಅದು. ಶಾವಿ ಪಲ್ಯ ವಡಿ ಅಂತಾರು, ಪತ್ರೊಡೆನೂ ಅಂತಾರು. ಭಾಳ ಮಸ್ತ್ ಆಗ್ತೈತಿ. ನನ್ನ ಮಕ್ಕಳಿಗಂತೂ ಭಾಳ ಇಷ್ಟ ರೀ. ಭಾಳ ದಿವಸದಿಂದ ಮಾಡಿಕೊಟ್ಟಿದ್ದು, ಅಂದರೆ 2-3 ವರ್ಷ ಆಯಿತು. ಈಗ ಮಾಡಿಕೊಟ್ಟೆ ಇತ್ತಿಲ್ಲ. ತನು ಅವಾಗವಾಗ ಕೇಳ್ತಾ ಇದ್ಲು, ಮಮ್ಮಿ ಅವು ಎಲಿಲೇ ಮಾಡ್ತಿದ್ರಲ್ಲ, ಅದನ್ನ ಮಾಡಿಕೊಡ್ರಿ ಅಂತೇಳಿ. ಇವತ್ತು ಚಲೋ ಇತ್ತು ಅಂದ್ರೆ ದೊಡ್ಡ ದೊಡ್ಡ ಎಲೆ ಇದ್ದು, ಹಿಂಗಾಗಿ ತಂದಿದ್ದೀನಿ ರೀ. ಅದನ್ನ ಮಾಡಿಕೊಡ್ಬೇಕು ಅಂದ್ರೆ ಫ್ರೆಶ್ಶಾಗಿ ಹರಿದ ತಕ್ಷಣ ಮಾಡ್ಬೇಕಾರೆ ರೀ ಅಲ್ಲಿಂದ ಅವರು ಹರಿದು ತಂದಿಟ್ಟು ನಾವು ಇಲ್ಲಿ ತಂದು ಒಂದೆರಡು ದಿವಸ ಬಿಟ್ಟು ಮಾಡ್ತೀವಿ, ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಆ್ಯಕ್ಚುಲಿ ಗಿಡದಂದು ಹರಿದ ತಕ್ಷಣ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಅಂದರೆ ಇಲ್ಲಿ ಸಿಗಂಗಿಲ್ಲ ಅಂದ್ರೆ ಹೆಂಗಿರುತ್ತೆ ಹಂಗೆ ಹೋಗ್ಬೇಕಾಗುತ್ತೆ. ಅದಕ್ಕಾಗಿ ತಂದು ಇಟ್ಟಿದ್ದೀನಿ. ಎಲ್ಲ ನೀಟಾಗಿ ಬಿಡಿಸ್ಬಿಟ್ಟು ತೊಳೆದು ಇಡ್ತೀನಿ. ನಾಳೆ ಅದನ್ನ ಏನಂತಾರೆ ಶಾವಿ ಪಲ್ಯ ವಡಿ ಮಾಡ್ತೀನಿ ರೀ. ನನ್ನ ಮಕ್ಕಳಿಗೆ ಭಾಳ ಇಷ್ಟ ಆಗ್ತೈತೆ ಅದು. ಈಗ ಎಲ್ಲ ಪಲ್ಯ ಇದ್ದಿದ್ದೆಲ್ಲ ಸಪ್ರೇಟ್ ಮಾಡಿ ಇಡಾಕತ್ತೀನಿ ರೀ. ಮೆಂತಿ ಪಲ್ಯ ಮತ್ತು ಕೊತ್ತಂಬರಿ ಎಲ್ಲ ಸೋಸಿಡಬೇಕು. ಮತ್ತು ಅದು ಚಾಕ್ ಹಾಕ್ತಾರಲ್ರಿ, ಅದಕ್ಕೆ ಏನಂತಾರಪ್ಪ ಅಂತಂದ್ರೆ ಲೆಮನ್ ಗ್ರಾಸ್ ಅಂತಾರೆ. ಚಾಕ್ ಹಾಕಿಬಿಟ್ರೆ ಚಾದ ಸ್ಮೆಲ್ ಚಲೋ ಬರ್ತೈತ್ರಿ. ಅದನ್ನೂ ತಂದಿದ್ದೀನಿ. ಅದನ್ನ ಸ್ವಲ್ಪ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೋಬೇಕು ತೊಳೆದ್ಬಿಟ್ಟು. ಅಂದರೆ ಚಹಾ ಮಾಡಿದಾಗ ಸ್ವಲ್ಪ ಹಾಕಿಬಿಟ್ರೆ ಫ್ಲೇವರ ಚಲೋ ಬರ್ತೈತ್ರಿ. ಅದು ಆ್ಯಕ್ಚುಲಿ ಒಂದು ಏನಂತಾರೆ ಬೇರನ್ನ ತಂದು ಹಚ್ಬಿಟ್ರೆ ಪಾಟ್ ಒಳಗೆ ಭಾಳ ಮಸ್ತ್ ಆಗ್ತೈತಿ. ಅಂದ್ರೆ ಬೇಕಂದಾಗ ಫ್ರೆಶ್ಶಾಗಿ ಹಾಕ್ಬೋದು. ನನಗೆ ಸಿಕ್ಕಿಲ್ಲ ರೀ. ಅಂದ್ರೆ ಎಲ್ಲರ ಮನೆಯೊಳಗೆ ಆಲ್ಮೋಸ್ಟ್ ಇರ್ತೈತಿ ಅದು, ಅದನ್ನ ತಂದು ಹಚ್ಬೇಕಾಗೈತಿ. ಈಗ ಎಲ್ಲ ಕಾಯಿಪಲ್ಯ ಸೋಸಿ ಇಟ್ಟಿದ್ದೀನಿ ರೀ, ಇನ್ನೂ ತೊಳಿಬೇಕು. ಮನುನು NCC class ಮುಗಿಸ್ಕೊಂಡು ಇವತ್ತು 12:30ಗೆ ಬಂದಿದ್ದಾರೆ. ಬಂದ ಕೂಡಲೇ ಇನ್ನೂ ಮಾಡಿಲ್ಲ ಮಮ್ಮಿ ಅಂತ ಕೇಳಾಕತ್ತಿದ್ದ. ಆಯ್ತಳಪ್ಪ ಈಗ ರೆಡಿ ಮಾಡ್ತೀನಂತೆ. ಸಾಂಬಾರನ್ನು ರೆಡಿ ಮಾಡಿದೆ. ಅಂದ್ರೆ ಫಸ್ಟಿಗೆ ಬ್ಯಾಳೆ ಕುದ್ಸಾಕಿಟ್ಟಿದ್ದೆ. ಸಿಂಪಲ್ಲಾಗಿ ಒಗ್ಗರಣೆ ಹಾಕಿಬಿಟ್ಟು ಸಾಂಬಾರು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ವಡ ಮಾಡ್ಬೇಕಂತ ವಡಾಕು ಹಿಟ್ಟು ಕಾಸಕ್ಕೆ, ಸಾರಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ. ವಡಾನು ಹಾಕ್ಬೇಕ್ರಿ ಫ್ರೈ ಮಾಡೋಕೆ. ಮತ್ತು ಈ ಕಡೆ ಅದು ಬೆಳಗ್ಗೆ ಪಟ್ಟಿ ಒಳಗೆ ಮಾಡಿದ್ದೆ ಅಲ್ರಿ, ಅಂದ್ರೆ ತೆಂಗಿನ ಚಿಪ್ ಅಂತಾರೆ ನಮ್ಮ ಕಡೆ, ನಾವು ಪಟ್ಟಿ ಅಂತೀವಿ ರೀ, ತೆಂಗಿನಕಾಯಿ ಪಟ್ಟಿ ಅದ್ರೊಳಗೆ ಮಾಡಿದ್ದೆ. ಈಗ ಇಡ್ಲಿ ಪಾತ್ರೆ ಒಳಗೆ ಬೆನ್ಸಾಕೆ ಇಟ್ಟಿದ್ದೆ ರೀ. ಇಡ್ಲಿನೂ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಅದನ್ನೇ ತಿಂದಿದ್ದು. ಈಗ ಲೇಟ್ ಆಗುತ್ತಂತ ಇಡ್ಲಿ ಪಾತ್ರೆ ಒಳಗೆ ಬೆನ್ಸಾಕೆ ಇಟ್ಟಿದ್ದು. ಇಡ್ಲಿನೂ ರೆಡಿ ಆಗ್ಯಾವು. ಈ ಕಡೆ ವಡ ಮಾಡೋಕೆ ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅಂದ್ರೆ ಮಕ್ಳಿಗೆ ಹೆಂಗೆ ಗೊತ್ತಂದ್ರೆ ಹೊರಗಿಂದ ಬಂದ ತಕ್ಷಣ ಪಟ್ ಅಂತೇಳಿ ಹಾಕಿ ಕೊಡಬೇಕು. ನಮ್ಮ ಮನೆಯೊಳಗೆ ಸ್ವಲ್ಪ ಹಾಗೇನೆ, ಅಂದ್ರೆ ಜಲ್ದಿನೇ ರೆಡಿ ಮಾಡಿ ಕೊಟ್ಬಿಡಬೇಕು. ಅದಕ್ಕಾಗಿ ಪಟ್ ಪಟ್ ಆಗುತ್ತಂತ ಇಡ್ಲಿನೂ ಮಾಡಿ ಇಟ್ಟಿದ್ದೀನಿ. ಈ ಕಡೆ ವಡಾನು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇಡ್ಲಿ ರೆಡಿ ಆದಲ್ಲ, ಅವೆಲ್ಲ ತೆಗೆದ್ಬಿಟ್ಟು ನೆಕ್ಸ್ಟ್ ಬ್ಯಾಚ್ನು ಹಾಕಬೇಕು. ಅಂದ್ರೆ ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಇಡ್ಲಿ ಮಾಡಿದಾಗ, ದೋಸೆ ಮಾಡಿದಾಗ ಬೆಳಗ್ಗೆನೂ ಅದನ್ನೇ ತಿನ್ನೋದು, ಮಧ್ಯಾಹ್ನ ಅದನ್ನೇ ತಿನ್ನೋದು. ನಿಮ್ಮ ಮನೆಯೊಳಗೂ ಹಿಂಗೆ ಏನಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಮನೆಯೊಳಗಂತೂ ಹಂಗೆ ನೋಡ್ರಿ. ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಮಧ್ಯಾಹ್ನ ರೊಟ್ಟಿ ಚಪಾತಿ ಈ ಥರ ಇದ್ದರೆ ಇಷ್ಟ ಆಗುತ್ತೆ. ಬಟ್ ಇವತ್ತು ಮಧ್ಯಾಹ್ನ ಇಡ್ಲಿನೇ ತಿಂದಿದ್ದು, ಅಂದರೆ ವಡ ಇದ್ದು ವಡ ಮತ್ತು ಇಡ್ಲಿ ಸಾಂಬಾರು ತಿಂದಿದ್ದು. ಈಗ ವಡ ಮತ್ತು ಇಡ್ಲಿ ರೆಡಿ ಮಾಡಿಬಿಟ್ಟು ಮನುಗೂ ನಾಷ್ಟಕ್ಕೆ ಹಾಕಿ ಕೊಟ್ಟೆ ರೀ. ಮಸ್ತಾಗಿ ಬಿಸಿ ಬಿಸಿ ಸಾಂಬಾರು ಸಿಂಪಲಾಗಿ ಮಾಡ್ಕೊಂಡಿದ್ದು. ಇವತ್ತು ಯಾವ ಮಸಾಲೆನೂ ಹಾಕಿಲ್ಲ ರೀ. ಜಸ್ಟ್ ಬ್ಯಾಳಿ ಟೊಮೆಟೊ ಕುದಿಸ್ಬಿಟ್ಟು ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮಸಾಲೆ ಖಾರ ಹಾಕಿ ಸಾಂಬಾರು ರೆಡಿ ಮಾಡ್ಕೊಂಡಿದ್ದು. ಮನಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಇನ್ನೊಂದು ಸ್ವಲ್ಪ ವಡ ಹಿಟ್ಟಿತ್ತಲ್ರಿ, ಅದನ್ನೂ ಎಲ್ಲ ಮಾಡಿಬಿಟ್ಟು ತನು ಮತ್ತು ನಾನು ಮಧ್ಯಾಹ್ನ ಊಟನೂ ಇದನ್ನ ಮಾಡ್ರೈತಂತ ಅದನ್ನು ಊಟ ಗೀಟ ಎಲ್ಲ ಮಾಡಿಬಿಟ್ಟು ಏನು ಪಲ್ಯ ಎಲ್ಲ ಸೋಸಿ ಇಟ್ಟಿದ್ದೆ ಅಲ್ರಿ, ಅದನ್ನೆಲ್ಲ ತೊಳೆದ್ಬಿಟ್ಟು ಇಟ್ಟೆ. ಅಂದರೆ ನೀಟಾಗಿ ಒಂದು ದೊಡ್ಡ ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಈ ರೀತಿ ತೊಳೆದು ಇಟ್ಕೊತೀನಿ ರೀ ನಾನು ಯಾವಾಗಲೂ. ಅಂದ್ರೆ ಪದೇ ಪದೇ ತೊಳೆಯೋದು ಹತ್ತಂಗಿಲ್ಲಲ್ಲ. ಮತ್ತು ನೀರೆಲ್ಲ ಹೋದ್ಮೇಲೆ ಒಂದು ಕಾಟನ್ ಅರ್ಬಿ ಒಳಗೆ ಸುತ್ತಬಿಟ್ಟು ಪ್ಲಾಸ್ಟಿಕ್ ಕವರ್ದು ಹಾಕಿ ಎತ್ತಿ ಇಡ್ತೀನಿ. ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತೆ. ಈಗ ಗ್ಯಾಸ್ ಕಟ್ಟಿನೂ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಬಾಂಡೆ ಅಷ್ಟು ತೊಳೆದ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಆಯ್ತು ನೋಡಿರಿ.
ಈಗ ರೀ ಟೈಮ 7 ಗಂಟೆ ಆಗಿ ಬಂದೈತೆ ನೋಡ್ರಿ. ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇವತ್ತು ರಾತ್ರಿ ಊಟಕ್ಕೆ ಹಾಗಲಕಾಯಿ ಪಲ್ಯ, ಜೋಳದ ರೊಟ್ಟಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ನೀವು ಒಂದ್ಸಲ ಮಾಡಿಬಿಟ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಮಕ್ಕಳು ಅಷ್ಟು ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯೊಳಗೆ ರೀ. ತನು ಆಯಿತು, ಮನು ಆಯಿತು, ಎಲ್ಲರಿಗೂ ಇಷ್ಟ ಆಗ್ತೈತಿ. ಇದು ಮಾಡಿ ಒಂದು 2-3 ದಿವ್ಸ ತನಕ ಇಟ್ಕೊಂಡ್ಬಿಟ್ಟು ತಿನ್ಬೋದು, ಅಂದ್ರೆ ಹಾಳಾಗಂಗಿಲ್ಲ ರೀ, ಅಷ್ಟು ಮಸ್ತ್ ಆಗ್ತೈತಿ. ಹಾಗಲಕಾಯಿ ಕಟ್ ಮಾಡಿ ಉಪ್ಪೊಳಗೆ ಹಾಕಿ ತೊಳೆದು ಆ ರೀತಿ ಎಲ್ಲ ಮಾಡೋದಲ್ಲ, ಸಿಂಪಲ್ಲಾಗೆ ಮಾಡೋದು. ಹಾಗಲಕಾಯಿ ಕಟ್ ಮಾಡೋ ಅವಶ್ಯಕತೆನೇ ಇಲ್ಲ ರೀ. ಪಟ್ಟಂತ ರೆಡಿನೂ ಆಗುತ್ತೆ. ಒಂದು 10-15 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು ಪಲ್ಯನೂ ರೀ. ಈಗ ಹಾಗಲಕಾಯಿ ಏನೈತಲ್ಲ, ಸಣ್ಣ ಸಣ್ಣ ಹಾಗಲಕಾಯಿ ತಂದಿದ್ದು, ಜವಾರಿ ಹಾಗಲಕಾಯಿ ರೀ. ಸ್ವಲ್ಪ ಕಹಿನೂ ಜಾಸ್ತಿ ಇರ್ತಾವೆ ಮತ್ತು ಟೇಸ್ಟ್ನು ಮಸ್ತ್ ಆಗ್ತೈತೆ ರೀ ಪಲ್ಯ. ಹಾಗಲಕಾಯಿ ಏನು ಮಾಡಿನಂದ್ರೆ ಒಂದು ಸ್ವಲ್ಪ ಮುಂದಿಂದು ಹಿಂದಿಂದು ಅದು ತುಂಬ ತೆಗೆದ್ಬಿಟ್ಟು ಈ ರೀತಿ ನಡು ಒಂದು ಕಟ್ ಹಾಕ್ಬೇಕ್ರಿ. ಹಾಕ್ಲಿಕ್ಕೆ ನಡಿತೈತಿ, ಜಸ್ಟ್ ಹುಳಕ್ಕೆ ತಿದ್ಬಿಟ್ರೆ ಅಂತ ನಾನು ಕಟ್ ಹಾಕಿ ನೋಡ್ಕೊತೀನಿ ಹುಳಕ್ಕೆ ಅಂತಿದ್ರೆ. ಈಗ ಒಂದು ತವಿ ಇರ್ತೈತಲ್ರಿ, ತವಿ ಒಳಗೆ ಒಂದು ಬಟ್ಲಷ್ಟು ನೀರು ಹಾಕಿದ್ದೀನಿ. ಆ್ಯಕ್ಚುಲಿ ಉಪ್ಪು ಹಾಕಬೇಕಿತ್ತು, ಅದು ನೀರೊಳಗೆ ನನಗೆ ನೆನಪಾಗಿದ್ದಿಲ್ಲ ರೀ. ನಾನು ಪಲ್ಯ ಮಾಡಂದಾಗ ಉಪ್ಪು ಹಾಕಿದೆ. ನಿಮ್ಗೆ ಸ್ವಲ್ಪ ಈ ನೀರೊಳಗೆ ಉಪ್ಪು ಹಾಕಿಬಿಟ್ಟು ಬೆನ್ಸ್ಕೋಬೇಕು ಹಾಗಲಕಾಯಿ ರೀ. ಈಗೆಲ್ಲ ಹಾಗಲಕಾಯಿ ಅದು ತವಿ ಒಳಗೆ ಏನು ನೀರು ಹಾಕಿಟ್ಟಿದ್ದಲ್ರಿ, ಮುಂದೆ ಮತ್ತು ಹಿಂದಿನ ತುಂಬಾನ ತೆಗೆದ್ಬಿಟ್ಟು ನಡುವೆ ಒಂದು ಕಟ್ ಹಾಕಿ, ಅಂದ್ರೆ ಚೆಕ್ ಮಾಡ್ಕೊಂಡ್ಬಿಟ್ಟು ಹುಳಕ್ಕಾಗಿದ್ರೆ ಮುಚ್ಚಿಬಿಟ್ಟು ಒಂದು 3ರಿಂದ 4 ನಿಮಿಷ ಬೆನ್ಸ್ಕೋಬೇಕು. ಅಂದ್ರೆ ನೀರು ಖಾಲಿ ಆಗೋ ಮಟ್ಟ ಬೆನ್ಸ್ಕೋಬೇಕ್ರಿ. ಈ ಕಡೆ ಹಾಗಲಕಾಯಿ ಕುದ್ಸಾಕಿಟ್ಬಿಟ್ಟು ಅದು ಖಾರದ ಬರ್ನಿನೂ ಖಾಲಿ ಆಗಿತ್ತ, ಅದನ್ನ ಒಂದ್ಸಲ ಸ್ವಚ್ಛ ತೊಳೆದು ಇಟ್ಟಿದ್ದೆ ರೀ. ಈಗ ಅದನ್ನ ಒರೆಸ್ಬಿಟ್ಟು ಖಾರ ಡೈಲಿ ಯೂಸ್ ಮಾಡೋಕೆ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಮನೆಯೊಳಗಂತೂ ಈ ರೀತಿ ಮಸಾಲೆ ಖಾರ ಅಂತೂ ವರ್ಷಕ್ಕಾಗಷ್ಟು ಒಂದು ಸಲ ಮಾಡಿ ಇಡ್ತಾರೆ. ಆಲ್ಮೋಸ್ಟ್ ಯಾರೂ ಮಸಾಲೆ ಬಳಸಂಗಿಲ್ಲ ರೀ ನಮ್ಮ ಕಡೆ. ಈ ರೀತಿ ಒಂದು ಮಸಾಲೆ ಖಾರ ಇದ್ಬಿಟ್ರೆ ಅದನ್ನೇ ಹಾಕಿಬಿಟ್ಟು ಪಲ್ಯ ಮಾಡೋದು. ಅಂದ್ರೆ ನಮ್ಮ ಬಿಜಾಪುರ ಸೈಡೆಲ್ಲ ಇದೇ ರೀತಿ ಮಾಡ್ತಾರೆ. ನಾನು ಅದೇ ರೀತಿ ವರ್ಷಕ್ಕೆ ಒಂದು ಸಲ ಆಗಷ್ಟು ಬ್ಯಾಸ್ಗೆ ಒಳಗೆ ಮಾಡಿಸಿ ಇಟ್ಕೊಂಡಿರ್ತೀನಿ ರೀ. ಈ ಸಲ ಅಂತೂ ಬ್ಯಾಸ್ಗೆ ತನಕನೂ ಖಾಲಿ ಆಗಂಗಿಲ್ಲ, ಯಾಕಂದ್ರೆ ಜಾಸ್ತಿನೇ ಮಾಡಿಸಿದ್ದು, ಹಿಂಗಾಗಿ ಇನ್ನೂ ಜಾಸ್ತಿ ಐತಿ. ಈಗ ಖಾರ ಎಷ್ಟು ಬೇಕಲ್ಲ ಅಷ್ಟು ಒಂದು ಬರ್ನಿ ಒಳಗೆ ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಅದನ್ನೇನು ದೊಡ್ಡ ಬರ್ನಿ ಇರುತ್ತಲ್ರಿ, ಅದನ್ನ ಈ ರೀತಿ ಅರ್ಬಿಲಿ ಕಟ್ಟಿ ಮ್ಯಾಲೊಂದು ಪ್ಲಾಸ್ಟಿಕ್ ಕವರ್ ಕಟ್ಟಿ ಇಟ್ಬಿಟ್ರೆ ಅಂದ್ರೆ ಒಳಗಡೆ ಏನು ಜಿರಳಿ ಮತ್ತು ಹುಳ ಅದು ಹೋಗ್ಬಾರ್ದಂತ ಆ ರೀತಿ ಮಾಡೋದು. ಇನ್ನು ಹಾಗಲಕಾಯಿ ಏನು ಕುದ್ಸಾಕಿಟ್ಟಿದ್ದಲ್ರಿ ಅವನು ಈ ಕಡೆ ಬೆನ್ಯಾಕತ್ತಾವು. ಅದಕ್ಕೆ ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲ್ದ್ಬಿಟ್ಟು ಇಟ್ಕೊತೀನಿ ರೀ, ಕುಟ್ಬಿಟ್ಟು. ಅಂದ್ರೆ ಸ್ವಲ್ಪ ಇದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಅಷ್ಟೇ ಹಾಕೋದು, ಖಾರ ಉಪ್ಪು ಬೆಳ್ಳುಳ್ಳಿ ಅಷ್ಟು ಇದ್ಬಿಟ್ರೆ, ಹುಣಸೆ ಹಣ್ಣು ಅಷ್ಟು ಇದ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ ರೀ. ಅದಕ್ಕೇನು ಜಾಸ್ತಿ ಮಸಾಲೆ ಆಗಲಿ ಮತ್ತು ಏನೂ ಬೇಕಾಗಿಲ್ಲ ರೀ. ಡೈಲಿ ನಾವು ಏನು ಅಡ್ಗೆಗೆ ಹಾಕ್ತೀವಲ್ಲ ಅಷ್ಟು ಇದ್ಬಿಟ್ರೆ ಸಾಕಾಗುತ್ತೆ. ಈಗ ಹಾಗಲಕಾಯಿನೂ ಕುದ್ದಿದ್ದು ಅದನ್ನ ಬಂದ್ ಮಾಡಿ ಇಟ್ಟಿದ್ರಿ. ಕೆಳಗೆ ಸ್ವಲ್ಪ ಹೊತ್ತದಂಗೆ ಹಾಕತ್ತಿದ್ದು, ಅಂದ್ರೆ ನೆನಪಿದ್ದಿದ್ದಿಲ್ಲ, ಬೆಳ್ಳುಳ್ಳಿ ಸುಲ್ಕೊಂತ ಕುಂತಿದ್ದೆಲ್ಲ. ಹಿಂಗಾಗಿ ಅದನ್ನ ಹಾಗಲಕಾಯಿ ಒಂದು ಬೇರೆ ಪ್ಲೇಟಿಗೆ ತೆಗೆದು ಎತ್ತಿಟ್ಟಿದ್ದೀನಿ.
ಈಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ ನೋಡಿರಿ. 2-3 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಅರ್ಧ ಕೆಜಿ ಹಾಗಲಕಾಯಿ ಅದಾವ್ರಿ ಇವು. 1 ಕೆಜಿ ಮಾಡಿಬಿಟ್ರೆ ನಮ್ಮ ಮನೆಯೊಳಗೆ 2 ದಿವಸ ಒಳಗಡೆ ಖಾಲಿ ಆಗ್ತೈತಿ, ಅಷ್ಟು ಮಸ್ತ್ ಆಗ್ತೈತಿ. ಈಗ ಒಗ್ಗರಣೆಗೆ 2-3 ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕಿದ್ದೀನಿ ರೀ. ನೀವು ಬೆಳ್ಳುಳ್ಳಿ ಎಷ್ಟು ಹಾಕ್ತಿರಲ್ಲ ಅಷ್ಟು ಮಸ್ತ್ ಆಗ್ತೈತಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೀ. ಮಾಡಿದ್ಕಿಂತ ಮರುದಿವ್ಸ ಅಂತೂ ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ರೀ, ಅಷ್ಟು ಮಸ್ತ್ ಆಗ್ತೈತಿ ಜೋಳದ ರೊಟ್ಟಿ ಸಂಗಟ ಅಂತೂ. ಈಗ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಒಂಚೂರು ಅರ್ಶಿನ ಪುಡಿ ಹಾಕಿದ್ದೀನಿ. ಮತ್ತು ಕುದಿಸಿಟ್ಟಿದ್ದು ಹಾಗಲಕಾಯಿ ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಒಗ್ಗರಣೆ ಒಳಗೆ. ಅಂದ್ರೆ ಬೆಳ್ಳುಳ್ಳಿ ಏನು ಹಾಕಿರ್ತೀವಿ ಎಲ್ಲ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿದ್ದೀನಿ ರೀ. ನೀವು ಫಸ್ಟಿಗೆ ಅದು ಹಾಗಲಕಾಯಿ ಕುದ್ಸೋ ಮುಂದಾಗ ಒಂಚೂರು ಉಪ್ಪು ಹಾಕಿದ್ರು ನಡಿತೈತಿ. ಅಂದ್ರೆ ಅದು ಹಾಗಲಕಾಯಿ ಎಲ್ಲ ಹೀರ್ಕೋತೈತೆ ಅಲ್ರಿ, ನನಗೆ ನೆನಪಾಗಿದ್ದಿಲ್ಲ. ಹೀಗಾಗಿ ಈಗ ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕಿದ್ದೀನಿ ರೀ. ಮಸಾಲೆ ಖಾರ ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಡ್ರೈ ಮಿಕ್ಸ್ ಮಾಡಿಕೊಂಡು ಒಂದಿಷ್ಟು ಹುಣ್ಸೆಹಣ್ಣು ರಸನ ಹಾಕಬೇಕಾಗುತ್ತೆ. ಅಂದ್ರೆ ಒಂದು ದೊಡ್ಡ ಸೈಜ್ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣು ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಅದರ ರಸನ ತೆಗೆದ್ಬಿಟ್ಟು ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಒಂದ್ಸಲ ಮತ್ತೊಂದು ಸಲ ಮಿಕ್ಸ್ ಮಾಡಿ, ರುಚಿಗೆ ಬೇಕಂದ್ರೆ ನೀವು ಬೆಲ್ಲ ಹಾಕ್ಬೋದು. ಅಂದ್ರೆ ನಮ್ಮ ಮನೆಯೊಳಗೆ ಬೆಲ್ಲ ಹಾಕದೆ ಯಾವುದೂ ಅಡುಗೆ ಕಂಪ್ಲೀಟ್ ಆಗಂಗಿಲ್ಲ ರೀ. ಅಂದರೆ ಹುಳಿ ಹಾಕಿದ್ಮೇಲೆ ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಹಾಕಲೇಬೇಕು ಕಂಪಲ್ಸರಿ. ಬೆಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಅದು ಹಾಗಲಕಾಯಿ ಉಪ್ಪು ಖಾರ ಎಲ್ಲ ಹೀರ್ಕೋಬೇಕಲ್ಲ, ಹಿಂಗಾಗಿ ನೀರು ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಸ್ವಲ್ಪ ನೋಡ್ಕೊಂಬಿಟ್ಟು ಒಂದು ಸಣ್ಣ ಬಟ್ಲಷ್ಟು ನೀರು ಹಾಕಿದ್ದೀನಿ ನಾನು. ಹುಣ್ಸೆಹಣ್ಣಿನ ರಸ ಮತ್ತು ಸ್ವಲ್ಪ ನೀರು ಹಾಕಿ ಒಂದೆರಡು ಮೂರು ನಿಮಿಷದಷ್ಟು ಬೆನ್ಸಾಕಿಟ್ಟಿದ್ದೀನಿ ರೀ. ಈ ಕಡೆ ಜೋಳದ ರೊಟ್ಟಿ ರೆಡಿ ಮಾಡ್ಕೋಬೇಕಂತ ಹಿಟ್ಟನ್ನು ಕಲ್ಸಾಕತ್ತೀನಿ ನೋಡಿರಿ. ನನ್ನ ಮಗಳಿಗಿದ್ರೆ ರೊಟ್ಟಿ ಒಲ್ಲ ಅಂತ ಹಿಂಗಾಗಿ ನಿನ್ನೆ ಕಲ್ಸಿದ ಹಿಟ್ಟಿತ್ತ ಫ್ರಿಜ್ ಒಳಗೆ, ಅದನ್ನ ಒಂದೆರಡು ಚಪಾತಿ ಮಾಡಿ ಕೊಟ್ರಾಯ್ತಂದ್ರೆ ಅದನ್ನ ಹಿಟ್ಟು ಎತ್ತಿಟ್ಟಿದ್ದೀನಿ. ಈ ಕಡೆ ಹಾಗಲಕಾಯಿ ಪಲ್ಯನೂ ಬೆಂದೈತೆ ನೋಡ್ರಿ. ಮಸ್ತಾಗಿ ಕಲರ್ಫುಲ್ಲಾಗಿ ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ, ಅಷ್ಟು ಮಸ್ತ್ ಆಗ್ತೈತ್ರಿ. ಒಂದೆರಡು ಮೂರು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಡ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಎಷ್ಟು ಮಸ್ತಾಗಿ ಕಾಣಕತ್ತೈತಿ. ಈಗ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ರೊಟ್ಟಿ ಮಾಡ್ಕೋದು ನೋಡ್ರಿ. ಈ ಕಡೆ ರೊಟ್ಟಿ ಹಿಟ್ಟು ಜಿಗಿನೂ ಹಾಕಿಟ್ಟಿದ್ದೀನಿ. ಅಂದ್ರೆ ಭಾಳ ದಿವಸ ಆಯ್ತಲ್ರಿ ಬೀಸ್ಕೊಂಡು ಬಂದು, ಅದಕ್ಕಾಗಿ ಸ್ವಲ್ಪ ಜಿಗಿ ಹಾಕಿಬಿಟ್ಟು ಜಾಸ್ತಿನೇ ರೊಟ್ಟಿ ಮಾಡ್ಕೊತೀನಿ. ಅಂದ್ರೆ ಒಂದು 10-15 ರೊಟ್ಟಿ ಮಾಡ್ಕೊತೀನಿ ರೀ. ನಾಳೆ ಇದೇ ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿ ಉಣ್ಣಾಕ ಭಾಳ ಮಸ್ತ್ ಆಗ್ತೈತ್ರಿ, ನನಗೆ ಇಷ್ಟ ಆಗ್ತೈತಿ. ಅಂದ್ರೆ ಸ್ವಲ್ಪ ತಂಗಳ ರೊಟ್ಟಿ ಮತ್ತು ಈ ರೀತಿ ಹಾಗಲಕಾಯಿ ಪಲ್ಯ ಇದ್ಬಿಟ್ರಂತೂ ನಂಗೆ ಇಷ್ಟ ಆಗುತ್ತೆ. ಅದಕ್ಕಂತ ಸ್ವಲ್ಪ ರೊಟ್ಟಿ ಜಾಸ್ತಿನೇ ಮಾಡಿ ಇಡ್ತೀನಿ ರೀ. ನಾಳೆ ಇದನ್ನೇ ಊಟ ಮಾಡಕ್ಕೆ ಬರುತ್ತೆ. ಅಂದ್ರೆ ಅನ್ನ ಮಾಡ್ಕೊಂಬಿಟ್ರೆ ಮಧ್ಯಾಹ್ನ ಈ ರೀತಿ ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿ ಉಣ್ಣಾಕ ಬರುತ್ತಂತ.
ನೀವು ತೋರಿ, ನಾವಲ್ಲ.
ನೋಡ್ತಿದ್ದಿತ್ತು.
ಯಾಕ? ಒಂದೊಂದು ಎಲ್ಲಾರು ಒಂದೊಂದು ಚಪಾತಿ ಅನ್ನೋನಲ್ಲ.
ನಾಯಿ ಹೊಯ್ದು ಹಾಕ್ಬಾ.
ಹಾಂ.
ಅಪ್ಪ ಮಾಡಿ ಅವಕ್ಕೂ ಹೊಟ್ಟೆ ತುಂಬಬೇಕು.
ಹ್ಞೂ, ಈಗ ಬರಲ್ರಿ ಅದು, ನಾಳೆನೇ ಬರ್ತದ ಇನ್ನು. ಸಂಜೆ ಮುಂದೆ ಯಾಕೇನು ಬರದೇ ಇಲ್ಲ.
ಅದು ಹುಟ್ಟ ಹುಟ್ಟಾಡ್ಕೊಂಡು ಹೋಗಿರ್ತೈತಿ. ಗ್ಯಾಸ್ ಮೇಲೆ ಸುಟ್ಟು ಮಾಡಿನ ಚಪಾತಿ, ಗ್ಯಾಸ್ ಮೇಲೆ ಸುಟ್ಟು ಮಾಡಿದ್ದೀನಿ. ಏನಾಯ್ತು?
ಇಲ್ರಿ, ಹಿಂಗೆ ಇರಲಿ, ಚಲೋ ಕಲರ್ ಕಾಣತೈತಿ.
ಹಾಕ್ಲಾ?
ಹಾಂ, ಹೆಚ್ಚಿಗೆ ಬಿಡಿ ಸಾಕು, ನಾ ಸಾಂಬಾರು ಹಾಕ್ತೀನಿ.
ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.